Chikkaballapur ತಾಲೂಕಿನ ಉತ್ತಮ ಶಿಕ್ಷಣ ನೀಡುವ ಸಂಸ್ಥೆಗಳ ಪೈಕಿ ಶ್ರೀ ಕೃಷ್ಣ ರುಕ್ಮಿಣಿ ಕಾಲೇಜು ಒಂದು. ಸಾವಿರಾರು ವಿದ್ಯಾರ್ಥಿಗಳನ್ನ ಹೊಂದಿರುವ ಸಂಸ್ಥೆ. ಪ್ರತಿ ವರ್ಷ ನೂರಾರು ವಿದ್ಯಾರ್ಥಿಗಳು ಪದವಿ ಮುಗಿಸಿ ಅವರ ಜೀವನವನ್ನ ರೂಢಿಸಿಕೊಳ್ಳುತ್ತಾರೆ. ಇಂದು ಶ್ರೀ ಕೃಷ್ಣ ರುಕ್ಮಿಣಿ ಪದವಿ ಕಾಲೇಜಿನಲ್ಲಿ ಪದವೀಧರರ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಮತ್ತು ಪದವಿ ಪ್ರದಾನ ಕಾರ್ಯಕ್ರಮ ಕಾಲೇಜಿನಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಕಾಲೇಜಿನ ವ್ಯವಸ್ಥಾಪಕ ರಾಮಕೃಷ್ಣಪ್ಪ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನು ತಿಳಿಸಿ, ವಿದ್ಯಾರ್ಥಿಗಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ತತ್ವಗಳನ್ನು ರೂಢಿಸಿಕೊಳ್ಳಬೇಕು, ಪದವೀಧರರ ನಂತರ ನೀವು ರೂಢಿಸಿಕೊಂಡು ಜೀವನದಲ್ಲಿ ಬೆಳೆಯಬೇಕೆಂದರು.
Krishna ರುಕ್ಮಿಣಿ ಕಾಲೇಜಿನ ಉನ್ನತ ವ್ಯಾಸಂಗದ ಕೊನೆಘಟ್ಟದ ವಿದ್ಯಾರ್ಥಿಗಳು ಈಗ ಪರೀಕ್ಷೆ ಹತ್ರ ಬಂದಿದೆ. ತಾವೆಲ್ಲ ಶ್ರದ್ಧೆಯಿಂದ ಓದಿ ಒಳ್ಳೆಯ ಸಂಸ್ಕಾರ ಇಟ್ಕೊಂಡು ಕಾಲೇಜಿಗೆ ಒಳ್ಳೆಯ ಹೆಸರು ತರೋದ್ರ ಜೊತೆಗೆ ಪ್ರಿನ್ಸಿಪಾಲ್ರು, ಬೋಧಕರು, ಬೋಧಕಿಯರ ಒಂದು ಭಾವನೆಗಳನ್ನ ಅರ್ಥ ಮಾಡಿಕೊಂಡು ತಾವು ದೀರ್ಘವಾಗಿ ಯಾವುದೇ ಕಡೆ ಗಮನ ಕೊಡದಿರ, ಹದಿನೈದು ಇಪ್ಪತ್ತು ದಿವಸ ಎಕ್ಸಾಮ್ ಇರ್ಬೋದು, ಯಾವುದೇ ಕಡೆ ಗಮನ ಕೊಡದಿರ ಶ್ರದ್ಧೆಯಿಂದ ನೀವು ಪಾಠಕ್ರಮಗಳನ್ನ ಮಾಡ್ಕೊಂಡು ಓದ್ಕೊಂಡು ಜ್ಞಾಪಕ ಶಕ್ತಿಯಲ್ಲಿ ಇಟ್ಕೊಂಡು ಪರೀಕ್ಷೆಯಲ್ಲಿ ಶ್ರದ್ಧೆಯಿಂದ ಬರೆದು ಒಳ್ಳೆಯ ಅಂಕಗಳನ್ನ ಪಡೆಯೋದ್ರ ಜೊತೆಗೆ ಒಳ್ಳೆಯ ವ್ಯವಸ್ಥೆಯಲ್ಲಿ ಮುಂದೆ ಭಾಳ ಒಂದು, ಯಾಕಂದರೆ ಉನ್ನತವಾದ ಘಟ್ಟದಲ್ಲಿ ಇನ್ನು ಮೇಲೆ ನೀವು ಡಿಗ್ರಿ ಮುಗಿದ ಮೇಲೆ ಕೆಲಸಕ್ಕೆ ಹೋಗ್ಬೋದು, ಇಲ್ಲ ಇನ್ನೂ ಹೈಯರ್ ಎಜುಕೇಷನ್ಗೆ ಹೋಗ್ಬೋದು. ಆವಾಗ ನಿಮಗೆ ಇವಾಗೇನು ನೀವು ಅಂಕಗಳು ಪಡೆದಿರ್ತೀರಾ, ಒಳ್ಳೆಯ ನಡವಳಿಕೆ ಇಟ್ಕೊಂಡಿರ್ತೀರಾ, ನಿಮ್ಮ ತಾಯಿ ತಂದೆಗಳಿಗೂ ಸಂತೋಷ ಆಗುತ್ತೆ, ಬೋಧಕರು ಬೋಧಕಿಯರಿಗೂ ಸಂತೋಷ ಆಗುತ್ತೆ. ಓದ್ಕೊಳ್ದಿರ ಇದ್ದರೆ ಏನೂ ಅರಿವಾಗೋದಿಲ್ಲ. ಕಾರಣ ಏನಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಅವರು ಸಂವಿಧಾನ ಬರೆದಾಗ ಈ ಭೂಮಿಯಲ್ಲಿ ಜನಿಸಿದವನು ಪ್ರತಿಯೊಬ್ಬನಿಗೂ ಸರ್ವ ಸಮಾನ ಹಕ್ಕುಗಳನ್ನ ಕೊಟ್ಟಿದ್ದಾರೆ ಅಲ್ವಾ? ಅದಕ್ಕೆ ಓಟು ಕೊಟ್ಟಿರೋದು. ಯಾರು ಸತ್ಯವಂತರಿರ್ತಾರೆ, ಯಾರು ಧರ್ಮನ ಕಾಪಾಡ್ತಾರೆ, ಯಾರು ಬಡವರ ಬಗ್ಗೆ ಕಾಳಜಿ ವಹಿಸ್ತಾರೆ, ಯಾವುದೇ ಜಾತಿ ಧರ್ಮ ಬಿಟ್ಟು ಎಲ್ಲರನ್ನೂ ಜೊತೆಯಲ್ಲಿ ತಗೊಂಡೋಗುವಂಥ ಭಾವನೆ ಇರ್ತದೆ. ಅವ್ರಿಗೆ ಓಟ್ ಕೊಡೋಕ್ಕೋಸ್ಕರ ಎಲ್ಲರಿಗೂ ಓಟ್ ಕೊಟ್ಟಿರೋದು, ಆಡಳಿತ ಮಾಡೋಕ್ಕಲ್ವಾ? ಅಂಥ ಎಲ್ಲ ಶಕ್ತಿಗಳು ಬರಬೇಕಂದ್ರೆ ನೀವು ವಿದ್ಯಾಭ್ಯಾಸ ಭಾಳ ಮುಖ್ಯ. ಇವಾಗ ಉನ್ನತವಾದ ಎಕ್ಸಾಮ್ ಬರ್ತಾ ಇದೆ, ಪ್ರ ಕೊನೆಘಟ್ಟ. ಈ ಎಕ್ಸಾಮ್ನಲ್ಲಿ ಭಾಳ ಶ್ರದ್ಧೆಯಿಂದ ಓದಿ ನೀವು ಒಳ್ಳೆ ಮಾರ್ಕ್ಸ್ ತಗೊಂಡು ಮತ್ತು ಕೆಲ್ಸಕ್ಕೆ ಹೋಗ್ತೀರೋ ಇಲ್ಲ ಮುಂದೆ ಓದ್ತೀರೋ, ಏನಾದ್ರೂ ಪರಿಪೂರ್ಣತೆ ಇಲ್ಲಿ ಆಗಲೇಬೇಕಲ್ವಾ?
ಇನ್ನು ಮೂರು ವರ್ಷ ಪದವಿ ಓದಿದ ವಿದ್ಯಾರ್ಥಿಗಳು ಈಗ ಕಾಲೇಜು ಅಂತ್ಯವಾಗಿದ್ದು ಎಲ್ಲರಿಗೂ ಒಂದು ರೀತಿ ಖುಷಿ ವಿಚಾರವಾದರೆ, ಕಾಲೇಜಿನಲ್ಲಿ ಮೂರು ವರ್ಷ ಬಾಂಧವ್ಯವನ್ನಿಟ್ಟುಕೊಂಡಿದ್ದು ವಿದ್ಯಾರ್ಥಿಗಳು ಒಂದೊಳ್ಳೆ ಸ್ನೇಹಿತರನ್ನ ಪರಿಚಯಿಸಿದ ಕಾಲೇಜು krishna ರುಕ್ಮಿಣಿ. ಕಾಲೇಜಿನಲ್ಲಿ ಒಳ್ಳೆಯ ಸ್ನೇಹದ ಜೊತೆಗೆ ವಿದ್ಯೆಯನ್ನ ಪಡೆದುಕೊಂಡಿದ್ದೇವೆ. ಹಾಗಾಗಿ ಈ ಕಾಲೇಜನ್ನ ಬಿಟ್ಟು ಹೋಗಲು ಮನಸ್ಸಿಲ್ಲ. ಕಣ್ಣಂಚಲ್ಲಿ ನೀರು ಬರುತ್ತಿದೆ, ಆದ್ರೆ ಏನ್ ಮಾಡೋದು, ಕಾಲೇಜಿನ ಅವಧಿ ಮುಗಿದಿದೆ, ಮುಂದಿನ ಜೀವನ ರೂಪಿಸಿಕೊಳ್ಳಬೇಕು ಎಂದು ವಿದ್ಯಾರ್ಥಿನಿ ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು.
ಮೈಸೆಲ್ಫ್ ಗಾನಶ್ರೀ. ನಾನು ಅಗಲ್ಗುರ್ಕಿಯಿಂದ ಬರ್ತಿರೋದು. ನಾನು ಫಸ್ಟ್ ಪಿ ಯು, ಸೆಕೆಂಡ್ ಪಿ ಯುನು ಇಲ್ಲೇ ಓದಿದ್ದು, ಡಿಗ್ರಿಗೂ ಇಲ್ಲೇ ಜಾಯ್ನ್ ಆಗಿದ್ದು. ನಮ್ಮ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಎಂಜಾಯ್ ಅಂತ ಬಂದರೆ ಫ್ರೆಂಡ್ಸ್ ಜೊತೆ ತುಂಬಾ ಎಂಜಾಯ್ ಮಾಡಿದ್ದೀರಿ. ಆ, ಅದನ್ನೆಲ್ಲ ಇವಾಗ ಮಿಸ್ ಮಾಡ್ಕೊತೀರಿ. ಇವತ್ತು ಲಾಸ್ಟ್ ಡೇ. ಇಷ್ಟು ದಿನದಿಂದ, ಫೈವ್ ಇಯರ್ಸಿಂದ ಮಾಡಿದ ಮೆಮೊರೀಸ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಮಿಸ್ ಮಾಡ್ಕೊತೀರಿ ಈ ಕಾಲೇಜ್ನ.
ಏನ್ ಹೇಳಕ್ ಬಯಸ್ತೀರಾ ಫ್ರೆಂಡ್ಸ್ಗೆಲ್ಲ?
ಎಲ್ಲರೂ ಚೆನ್ನಾಗಿರೋ ಕಡೆ ಜಾಬ್ ನೋಡಿಕೊಂಡು ಆ ಥರ ಸೆಟ್ಲ್ ಆಗಿ ಚೆನ್ನಾಗಿ ಲೈಫ್ನ ಹಾಳು ಮಾಡ್ಕೊಬೇಡಿ.
ಕುಬ್ರ. ನಾನು ಮಂಚೇನಹಳ್ಳಿ, ಗೌರಿಬಿದನೂರು ತಾಲೂಕು, chikkaballapur ಡಿಸ್ಟಿಕ್ಕಿಂದ ಬಂದಿದ್ದೇನೆ. ನಾನು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪಿ ಯು ಮುಗಿಸಿ ಮತ್ತು ಡಿಗ್ರಿಗೂ ಇಲ್ಲೇ ಟ್ವೆಂಟಿ ಒನ್ನಲ್ಲಿ ಜಾಯ್ನ್ ಆಗಿದ್ದೇನೆ. ಈಗ ನಮಗೆ ಗ್ರ್ಯಾಜುಯೇಷನ್ ಡೇ ಅಂತ ಕೊನೆ ದಿನ ಬಂದಿದೆ. ತುಂಬ ಮಿಸ್ ಮಾಡ್ಕೊತೀವಿ ಫ್ರೆಂಡ್ಸ್ನ, ಕಾಲೇಜ್ನ, ಲೆಕ್ಚರರ್ಸ್ನ ಎಲ್ಲ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು ಕಾಲೇಜಲ್ಲಿ. ತುಂಬ ಚೆನ್ನಾಗಿದ್ವಿ. ಮನೆ ಥರನೇ, ನಮ್ಮ ಮನೇಲಿ ಹೆಂಗಿದ್ವಿ ಅದೇ ಥರನೇ ಲೆಕ್ಚರರ್ಸ್ ನಮ್ಮನ್ನ ಇಲ್ಲೇ ಟ್ರೀಟ್ ಮಾಡ್ತಾಯಿದ್ರು. ಬಟ್ ತುಂಬ ಮಿಸ್ ಮಾಡ್ತೀವಿ. College days are golden days. ತುಂಬ ಮಿಸ್ ಮಾಡ್ತೀವಿ ಕಾಲೇಜ್ ಡೇಸ್ನ. ತುಂಬ ನೋವಾಗುತ್ತೆ, ಮಿಸ್ ಮಾಡ್ಕೊತೀವಿ ಜಾಸ್ತಿ, ಹೇಳ್ಕೊಳಕ್ಕಾಗಲ್ಲ. ಕಾಲೇಜ್ ಡೇಸ್ ಇರೋ ಅಷ್ಟರಲ್ಲಿ ಅದನ್ನು ಎಂಜಾಯ್ ಮಾಡಿ.
ಆಶಾಲತಾ, ನಾವು ಸುಲ್ತಾನ್ಪೇಟೆ ಇಂದ ಬಂದಿದ್ದೀವಿ. ನಾವು ಜಾಯ್ನ್ ಆಗಿ ಐದು ವರ್ಷ ಆಯಿತು. ಪಿ ಯು ಸಿನೂ ಇಲ್ಲೇ ಮುಗಿಸಿದ್ದೀವಿ. ಒಳ್ಳೆ ಕಾಲೇ ಕಾಲೇಜಿಗೆ ಜಾಯ್ನ್ ಆಗಿದ್ದೀವಿ. ಟೀಚರ್ಸು ತುಂಬ ಸಪೋರ್ಟ್ ಮಾಡ್ತಾರೆ. ಫ್ರೆಂಡ್ಸ್ನ ತುಂಬ ಮಿಸ್ ಮಾಡ್ಕೊತ ಇದ್ದೀವಿ. ನೆಕ್ಸ್ಟು ಅವ್ರವ್ರ ಜಾಬು ಮತ್ತು ಕೆರಿಯರ್ ನೋಡಿಕೊಂಡು ಜೀವನ ಮುಂದೆ ನಡೆಸ್ತಾರೆ. College life is golden life. ಯಾರು ಮಿಸ್ ಮಾಡ್ಕೊ ನೆಕ್ಸ್ಟ್ ಮಿಸ್ ಮಾಡ್ಕೋಬಾರ್ದು.
ಈ ವೇಳೆ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಪ್ರವೀಣ್, ಚೇರ್ಮನ್ ಕೇಶವ್, ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಮತ್ತು ಕಾಲೇಜಿನ ಬೋಧಕ ಸಿಬ್ಬಂದಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Kalvara Arun, M M TV news, Chikkaballapur.